ಈ ಒಂದು ಬೆಳವಣಿಗೆಯಿಂದ ಅಹಿಂದ ವರ್ಗ ಭಾಳ ನೋವು ನೋವು ಪಡ್ತಾ ಇದೆ. ಯಾಕೆಂದರೆ ಈಗ ಸಮೀಕ್ಷೆಯ ವರದಿ ಅಂತ ತಗೊಳ್ರಿ, ಆ ಸಮೀಕ್ಷೆಯ ವರದಿಯನ್ನು ವಿರೋಧ ಮಾಡೋದು, ಅದರ ನಾಯಕತ್ವವನ್ನು ವಹಿಸ್ಕೊಂಡಿರುವಂಥವ್ರು ಇವತ್ತು ನಾವು ಮುಖ್ಯಮಂತ್ರಿಗಳಾಯ್ತೀರಿ ಅಂತಂತಂದರೆ ಈ ಸಮಾಜಗಳನ್ನು ಮುಂದೆ ಅವ್ರು ಯಾವ ರೀತಿ ನಡೆಸ್ಕೊಳ್ತಾರೆ ಅಂತ ಅನ್ನೋ ಒಂದು ಆತಂಕ ನಮಗೂ ಇದೆ. ಅಧಿಕಾರ ಹಂಚಿಕೆ ಆಗಬೇಕು ಅಂತ ಹೇಳ್ತಾರೆ, ಅಧಿಕಾರ ಸಮಾನವಾಗಿ ಹಂಚಿಕೆ ಆಗಬೇಕು ಅಂತ ಹೇಳ್ತಾರೆ. ಅಧಿಕಾರ ಹಂಚಿಕೆ ಸಮಾನವಾಗಿ ಆಗಿದೆಯಾ ಅಂತ ಅನ್ನೋದನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಈ ಈ ತಳ ಸಮ ಅಹಿಂದ ಸಮುದಾಯಗಳಿಂದ ಬಂದಿರತಕ್ಕಂತಹ ಸರ್ಕಾರದಲ್ಲಿ ಅಹಿಂದ ವರ್ಗಕ್ಕೆ ಏನು ಪ್ರಾತಿನಿಧ್ಯ ಸಿಕ್ಕಿದೆ ಅಂತ ಅನ್ನೋದನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಈ ಒಂದು ಬೆಳವಣಿಗೆ ಮುಂದಿನ ಮುಂದೂ ಮುಂದೂ ನಡೆದರೆ ಮುಂದುವರೆದು ನಡೆದರೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ಗೆ ಕಷ್ಟ ಆಗ್ಬೋದು ಅಂತ ಅನ್ನೋದನ್ನು ನಾವು ಹೇಳೋದಕ್ಕೆ, ಎಚ್ಚರಿಕೆ ಕೊಡೋದಕ್ಕೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಬಯಸ್ತಾ ಇದ್ದೀವಿ. ಈ ದೃಷ್ಟಿಯಲ್ಲಿ ಅಹಿಂದ ವರ್ಗಗಳು ಸುಮ್ಮನೆ ಕೂರಲ್ಲ. ಅಹಿಂದ ವರ್ಗಗಳ ಒಂದು ಸಂಘಟನೆ ಈಗ ನಮಗೆ ದಾರಿ ತೋರಿಸ್ಕೊಟ್ಟವ್ರೆ. ಇವತ್ತು ಒಕ್ಕಲಿಗರ ಸಂಘದವರು ಮತ್ತು ಸ್ವಾಮೀಜಿಗಳು ನಮಗೂ ದಾರಿ ತೋರಿಸ್ಕೊಟ್ಟವ್ರು ಅವರು. ನಾವೆಲ್ಲ ನಾವು ಅವರು ಅವ್ರು ಪ್ರತಿಭಟನೆ ಮಾಡ್ತೀವಿ, ಹೋರಾಟ ಮಾಡ್ತೀವಿ, ಅವ್ರಿಗೆ ಸಿಗಲೇಬೇಕು ಅಂತ ಅನ್ನೋದಾದರೆ ನಾವು ನಮ್ಮ ನಾಯಕರುಗಳನ್ನು ನಾವು ಬಿಟ್ಕೊಡೋದಕ್ಕೆ ನಾವು ಯಾವುದೇ ರೀತಿಯಲ್ಲೂ ತಯಾರಿಲ್ಲ. ನಮ್ಮ ಬೆಂಬಲದಿಂದ ಬಂದಿರತಕ್ಕಂತಹ ಯಾವುದೇ ಒಂದು ಒಂದು ವರ್ಗ ಅಲ್ಲ, ಸುಮಾರು ಈ ರಾಜ್ಯದ ಶೇಕಡ ಎಪ್ಪತ್ತರಷ್ಟು ಜನಸಂಖ್ಯೆ ಇರ್ತಕ್ಕಂಥ ಅಹಿಂದ ವರ್ಗ, ಈ ಅಹಿಂದ ವರ್ಗದ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಪಕ್ಷಕ್ಕೆ ಬೆಂಬಲ ಸೂಚಿಸಿದ್ದೀವಿ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂಬತ್ತು ಎಂ ಪಿ ಎಂ ಪಿಗಳನ್ನು ಗೆಲ್ಲಿಸ್ಬೇಕಂತಂದರೆ ಅಹಿಂದ ವರ್ಗನೇ ಮುಖ್ಯ ಕಾರಣ. ಈ ಅಹಿಂದ ವರ್ಗದಿಂದ ಒಂಬತ್ತು ಎಂ ಪಿಗಳನ್ನು ಗೆಲ್ಲಿಸ್ಕೊಳ್ಳೋದಕ್ಕಾಯ್ತು. ನೂರ ಮೂವತ್ತಾರು ಸೀಟ್ ಬಂದಿರೋದು ಅಹಿಂದ ವರ್ಗದಿಂದ. ನಿಮಗೆಲ್ಲ ಗೊತ್ತಿರ್ಬೋದು, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇಂಡಿಯಾ ಟುಡೇ ಅವರು ಇಂಡಿಯಾ ಟುಡೇ ಅವರು ಒಂದು ಸರ್ವೆ ಮಾಡಿರ್ತಾರೆ. ಆ ಸರ್ವೆಯಲ್ಲಿ ಯಾವ ಜಾತಿಯ ಮತಗಳು ಎಷ್ಟು ಕಾಂಗ್ರೆಸ್ಸಿಗೆ ಸಿಕ್ಕಿದವೆ, ಎಷ್ಟು ಜೆ ಡಿ ಎಸ್ಗೆ ಸಿಕ್ಕಿದವೆ, ಯಾವ್ಯಾವ ಜಾತಿ ಜೆ ಡಿ ಎಸ್ಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಮತ ಕೊಟ್ಟವ್ರೆ, ಯಾವ ಜಾತಿಯವರು ಹೆಚ್ಚಿನ ಸಂಖ್ಯೆಯಲ್ಲಿ ಬಿ ಜೆ ಪಿಗೆ ಮತ ಕೊಟ್ಟವ್ರೆ, ಇದನ್ನು ಭಾಳ ಸ್ಪಷ್ಟವಾಗಿ ಅವ್ರು ಹೇಳ್ತಾರೆ. ಅದನ್ನು ನಾವು ಗಮನಿಸಿದಾಗ ಹೆಚ್ಚಿನ ಸಂಖ್ಯೆಯಲ್ಲಿ ಒಕ್ಕಲಿಗರು ಜೆ ಡಿ ಎಸ್ಗೆ ಬೆಂಬಲ ಕೊಟ್ಟವ್ರೆ, ಮತ ಹಾಕ್ಯವ್ರೆ. ಲಿಂಗಾಯತರು ಬಿ ಜೆ ಪಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಮತ ಹಾಕವ್ರೆ. ಅಲ್ಪಸಂಖ್ಯಾತರು ಕಾಂಗ್ರೆಸ್ಗೆ ಎಂಬತ್ತೆಂಟು ಪರ್ಸೆಂಟ್ ಅಷ್ಟು ಮತ ಕೊಟ್ಟವ್ರೆ. ಅದೇ ರೀತಿ ಹಿಂದುಳಿದ ವರ್ಗಗಳು ಹಿಂದುಳಿದ ವರ್ಗಗಳು ಶೇಕಡ ಅರವತ್ತರಿಂದ ಅರವತ್ತೈದು ಪರ್ಸೆಂಟ್ ಅಷ್ಟು ಮತಗಳನ್ನು ಕೊಟ್ಟವ್ರೆ.
ಎಸ್ ಸಿ ಎಸ್ ಟಿ ಏನು ಪರಿಶಿಷ್ಟ ವರ್ಗ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದ ಶೇಕಡ ಅರವತ್ತ ಆರು ಪರ್ಸೆಂಟಷ್ಟು ಮತಗಳನ್ನು ಈ ಒಂದು ಸರ್ಕಾರ ಸರ್ಕಾರ ಬರೋದಕ್ಕೆ ಕಾರಣ ಆಗಿದೆ. ಇದನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ನನ್ನಿಂದನೇ ಬಂತು, ನಾನೇ ಶ್ರಮ ಪಟ್ಟು ತಂದೆ, ನಮ್ಮ ನಾಯಕರೇ ಶ್ರಮ ಪಟ್ಟು ತಂದು ತಂದ ಈ ಸರ್ಕಾರವನ್ನು ತಂದಿದ್ದಾರೆ ಅಂತಂತ ಹೇಳೋದು ತಪ್ಪು ಅಂತ ಅನ್ನೋದನ್ನು ನಾವು ಅವ್ರಿಗೆ ತಿಳುವಳಿಕೆ ಹೇಳ್ತಾ ಇದ್ದೀವಿ. ಈ ದೃಷ್ಟಿಯಲ್ಲಿ ಮುಂದಿನ ದಿನಗಳಲ್ಲಿ ಏನೇ ಬೆಳವಣಿಗೆಗಳಾಗಲಿ ನಾವು ಇವತ್ತಿಂದ ಶುರು ಮಾಡ್ಕೊಂಡಿದ್ದೀವಿ. ನಮಗೆ ದಾರಿ ತೋರಿಸ್ಕೊಟ್ಟವ್ರೆ, ಅವರು ಅವರು ತೋರಿಸ್ಕೊಟ್ಟಂಥ ದಾರಿಯಲ್ಲಿ ನಾವು ನಡಿತೀವಿ. ಅವ್ರು ಏನೇ ಹೋರಾಟ ಮಾಡಿದ್ರು ಅದಕ್ಕೆ ಪ್ರತಿರೋಧವಾಗಿ ನಮ್ಮ ಹೋರಾಟನೂ ಇರ್ತದೆ ಅಂತ ಅನ್ನೋದನ್ನು ಅವ್ರಿಗೆ ತಿಳಿಸೋದಕ್ಕಾಗಿ, ನಿಮ್ಮ ಮುಖಾಂತರ ತಿಳಿಸೋದಕ್ಕಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದು ನಿಮ್ಮ ಮುಖಾಂತರ ಹೆಚ್ಚಿನ ಒಂದು ಅವರಿಗೆ ತಿಳಿಸಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.